ಹಲೋ ಸ್ನೇಹಿತರೆ, ಎಲ್ಲರಿಗೂ ನನ್ನ ಹೊಸ ಅಡುಗೆ ಸ್ವಾಗತ. ಹಾಗೆ ಯೂಟ್ಯೂಬ್ ಚಾನಲ್ಗೆ ಸಬ್ ಮಾಡಿ. ಮುರ್ಮುರಿ ಚುರ್ಮುರಿ ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ ನೋಡಿ, ತುಂಬ ಈಸಿಯಾಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ವಿಸಿಟ್ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು. ಮೊದಲು ನಾವು ಶೇಂಗಾ ಹುರ್ಕೊಳ್ಳೋಣ. ನಿಮ್ಮ ಹತ್ರ ಶೇಂಗಾ ಇದ್ದರೂ ಓಕೆ, ಶೇಂಗಾ ಇರಲಿಲ್ಲ ಅಂದರೆ ಮೊದಲು ಶೇಂಗಾ ಹುರ್ಕೊಳ್ಳಿ. ಹಸಿ ಶೇಂಗಾನ ಸ್ವಲ್ಪ ಗರಂ ಮಾಡ್ಕೊಳ್ಳಿ. ಸ್ವಲ್ಪ ಹುರ್ಕೊಂಡ್ಬಿಟ್ಟು ಆಮೇಲೆ ಅದಕ್ಕೆ ಒಗ್ಗರಣೆನ ಹಾಕೋಣ. ನಿಮ್ಮ ಹತ್ರ ಮುಂಚೆನೇ ಹುರಿದಿತ್ತು ಅಂದರೆ ಎಣ್ಣೆ ಆಮೇಲೆ ಎಲ್ಲ ಹಾಕೋದು ಕೂಡಲೇ ಶೇಂಗಾ ಹಾಕ್ಕೊಳ್ಳಿ. ಮೊದಲಿಗೆ ಹುರಿದಿರೋ ಶೇಂಗಾಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಸ್ವಲ್ಪ ಎಣ್ಣೆನ ನೋಡ್ಕೊಂಡು ಹಾಕ್ಕೊಳ್ಳಿ. ಎಲ್ಲ ಒಗ್ಗರಣೆಗೂ ಹಾಕಬೇಕಲ್ವ, ಅಂದರೆ ನಾವಿನ್ನೂ ಬೆಳ್ಳುಳ್ಳಿ ಕರಿಬೇವು ಎಲ್ಲ ಹಾಕಬೇಕು. ಸೊ ಅದಕ್ಕಾಗುವಷ್ಟು ಸ್ವಲ್ಪ ನೋಡಿಕೊಂಡು ಹಾಕ್ಕೊಳ್ಳಿ. ಇವಾಗ ಸ್ವಲ್ಪ ಪುಟಾಣಿನ ಹಾಕ್ಕೊಳ್ಳಿ. ನೀವು ಜಾಸ್ತಿ ಚುರುಮುರಿ ಚೋಡ ಮಾಡ್ತಿದ್ರೆ, ಚುರುಮುರಿ ಚೋಡ ಮಾಡ್ತಿದ್ರೆ ಸ್ವಲ್ಪ ಜಾಸ್ತಿ ಪುಟಾಣಿ ಶೇಂಗಾ ಹಾಕ್ಕೊಳ್ಳಿ. ನಿಮಗೆ ಎಷ್ಟು ಅಗತ್ಯ ಅನ್ನಿಸ್ತದೋ ಅಷ್ಟು ಹಾಕ್ಕೊಳ್ಳಿ. ಸ್ವಲ್ಪ ಕರಿಬೇವು, ಜೀರಿಗೆ, ಸಾಸಿವೆ ಹಾಕಿದ್ದೀನಿ ನಾನು. ಇವಾಗ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡ್ಕೊಳ್ಳಿ. ಏನಿಲ್ಲ, ಬೆಳ್ಳುಳ್ಳಿನ ಸ್ವಲ್ಪ ಕುಟ್ಕೊಂಡಿದ್ದೀನಿ. ಸಪ್ಪೆ ಏನು ಸುಲಿಯೋ ಅಗತ್ಯ ಇಲ್ಲ. ಸೊ ಅಡಸು ಬಡಸು ಅಂದರೆ ಹಾಗೆ ಏನು ಸಪ್ಪೆ ಸುಲಿಲಾರ್ದೆ ಕುಟ್ಟಿ ಹಾಕ್ಕೊಂಡ್ರು ತುಂಬ ಟೇಸ್ಟಿಯಾಗಿ ಬರುತ್ತೆ. ಸೊ ಅದೇ ಥರನೇ ಮಾಡ್ಕೊಳ್ಳಿ. ಸ್ವಲ್ಪ ಒಣ ಖಾರನ ಹಾಕ್ಕೊಳ್ಳಿ. ಖಾರನ ನೋಡ್ಕೊಂಡು ಹಾಕ್ಕೊಂಬಿಡಿ. ನಿಮಗೆ ಎಷ್ಟು ಸಫಿಸಿಯೆಂಟ್ ಅನಿಸುತ್ತೋ ಅಷ್ಟು ಹಾಕ್ಕೊಳ್ಳಿ. ಸರಿಯಾಗಿ ಒಗ್ಗರಣೆನ ಮಿಕ್ಸ್ ಮಾಡ್ಕೊಳ್ಳಿ ಸ್ಪೂನಿಂದ. ಸ್ವಲ್ಪ ಕಲರ್ ಬರಲಿ ಅಂತ ಸ್ವಲ್ಪ ಅರಿಶಿಣ ಪುಡಿ ಹಾಕ್ಕೊಳ್ಳಿ. ನಿಮಗೆ ಬೇಕು ಅಂತ ಅನಿಸಿದ್ರೆ. ಬೇಡ ಬೇಡ ಒಣ ಖಾರನೇ ಕೆಂಪು ಕಲರೇ ಆಗುತ್ತೆ ಅಂದರೆ ಬೇಡಿ. ಸ್ವಲ್ಪ ಧನಿಯಾ ಪೌಡರ್, ಸ್ವಲ್ಪ ಜೀರಿಗೆ ಪೌಡರ್ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪನ್ನ ನೋಡ್ಕೊಂಡು ಹಾಕ್ಕೊಳ್ಳಿ. ಮೊದಲಿಗೆ ಒಂದು ಸ್ವಲ್ಪ ಹಾಕ್ಕೊಳ್ಳಿ, ಆಮೇಲೆ ಚುರುಮುರಿನ ಟೇಸ್ಟ್ ಮಾಡಿಬಿಟ್ಟು ಉಪ್ಪು ಕಡಿಮೆ ಆಗಿದ್ದರೆ ಉಪ್ಪು ಮತ್ತು ಖಾರ ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊಳ್ಳಿ. ಒಂದು ವೇಳೆ ಸಕ್ಕರೆನ ಮಿಕ್ಸಿಗೆ ಹಾಕಿರೋ ಅಂದರೆ ಮುದ್ದೆ ಸಕ್ಕರೆ ಇದ್ದರೆ ಕೂಡ ಮುದ್ದೆ ಸಕ್ಕರೆ ಲಾಸ್ಟಿಗೆ ಹಾಕ್ಕೋಬೇಕು. ಮುದ್ದೆ ಸಕ್ಕರೆ ಇರಲಿಲ್ಲ ಅಂದರೆ ಈ ಸಕ್ಕರೆನ ಒಗ್ಗರಣೆ ಹಾಕುವಾಗೆ ಹಾಕ್ಬೋದು. ಇವಾಗ ಮುರ್ಮುರಿ ಚುರುಮುರಿಯನ್ನು ಹಾಕ್ತಾಯಿದ್ದೀನಿ ನಾನು. ನಿಮಗೆ ಎಷ್ಟು ಬೇಕನ್ಸುತ್ತೋ ಅಷ್ಟು ಮಾಡಿ ಹಾಕ್ಕೊಂಡು ಎಲ್ಲವನ್ನು ಮಿಕ್ಸ್ ಮಾಡಿಕೊಳ್ಳಿ. ಒಗ್ಗರಣೆನ ಕಂಪ್ಲೀಟಾಗಿ ಒಗ್ಗರಣೆನ ಮಿಕ್ಸ್ ಮಾಡಿಕೊಂಡ್ರೆ ಫುಲ್ ಮಿಕ್ಸ್ ಆಗುತ್ತೆ.
ನೋಡಿ, ಸ್ವಲ್ಪ ಜಾಸ್ತಿ ಇನ್ನೂ ಮೆತ್ತಗಿದೆ ಚುರುಮುರಿ, ಯಾಕೆ ಕರುಮ್ ಕುರುಮ್ ಅಂತ ಇಲ್ಲ ಅಂತ ಅಂದ್ಕೊಂಡ್ರೆ ಏನಿಲ್ಲ, ಸ್ವಲ್ಪ ಗ್ಯಾಸ್ನ ಮೀಡಿಯಮ್ ಫ್ಲೇಮಲ್ಲಿಟ್ಟು ಜಾಸ್ತಿ ಹೊತ್ತು ಉರಿಯಲ್ಲಿ ಫ್ರೈ ಮಾಡ್ಕೋಬೇಕು. ಜಾಸ್ತಿ ಹೊತ್ತು ಫ್ರೈ ಮಾಡಿದ್ರೆ ಹಾಗಾಗುತ್ತೆ. ಎಲ್ಲರಿಗೂ ಧನ್ಯವಾದ.